ಬಳ್ಳಾರಿ ಜಿಲ್ಲೆ ವಿಜಯನಗರ ಶ್ರೀಕೃಷ್ಣ ದೇವರಾಯ ವಿಶ್ವವಿದ್ಯಾಲಯದ 15ನೇ ಸಂಸ್ಥಾಪನಾ ದಿನಾಚರಣೆ ಬಳ್ಳಾರಿಯಲ್ಲಿಂದು ನಡೆಯಿತು. ಗದಗದ ರಾಮಕೃಷ್ಣ ವಿವೇಕಾನಂದ ಆಶ್ರಮದ ಸ್ವಾಮಿ ನಿರ್ಭಯಾನಂದ ಸರಸ್ವತಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ವೇಳೆ ಅಕ್ಕ ಮಹಾದೇವಿ ವಿಶ್ವವಿದ್ಯಾಲಯ ಕುಲಪತಿ ಪ್ರೊಫೆಸರ್ ಬಿಕೆ ತುಳಸಿಮಾಲಾ, ಕೊಪ್ಪಳ ವಿಶ್ವವಿದ್ಯಾಲಯ ಕುಲಪತಿ ಡಾ ಬಿಕೆ ರವಿ, ಗದಗ ವಿಶ್ವವಿದ್ಯಾಲಯ ಕುಲಪತಿ ಜೆ ರುದ್ರಪ್ಪ, ಕುಲಸಚಿವ ಎಸ್ಎನ್ ರುದ್ರೇಶ್, ಮಾಜಿ ಕುಲಸಚಿವರಾದ ಎಸ್ಸಿ ಪಾಟೀಲ್, ಎಸ್ಎ ಪಾಟೀಲ್, ಎವಿ ಪ್ರಸಾದ್, ಶಶಿಕಾಂತ್ ಉಡಕೇರಿ, ರಮೇಶ್ ಕೆ, ರಮೇಶ್ ಓಲೇಕಾರ್ ಮತ್ತಿತರರು ಪಾಲ್ಗೊಂಡಿದ್ದರು. ಬಳಿಕ ನಿರ್ಭಯಾನಂದ ಸರಸ್ವತಿ, ಭಾರತದಲ್ಲಿ ಕ್ರಿಸ್ತಪೂರ್ವ 14ನೇ ಶತಮಾನದಲ್ಲಿ ವಿಶ್ವವಿದ್ಯಾಲಯಗಳಿದ್ದವು. ವಿಶ್ವವಿದ್ಯಾಲಯ ಎಂದರೆ ಹೇಗಿರಬೇಕು ಎಂಬುದನ್ನು ಭಾರತ ತೋರಿಸಿಕೊಟ್ಟಿದೆ. ಅದೇ ರೀತಿ ಎಲ್ಲ ವಿಶ್ವವಿದ್ಯಾಲಯಗಳು ಉತ್ತಮವಾಗಿ ಮುನ್ನಡೆಯುತ್ತಿವೆ. ಕೃಷ್ಣದೇವರಾಯ ವಿಶ್ವವಿದ್ಯಾಲಯ 15 ವರ್ಷಗಳನ್ನು ಪೂರೈಸಿದ್ದು, ವಿದೇಶಿ ವಿದ್ಯಾರ್ಥಿಗಳು ಇಲ್ಲಿಗೆ ಬಂದು ವ್ಯಾಸಂಗ ಮಾಡುವಂತಾಗಲಿ ಎಂದು ಆಶಿಸಿದರು.
ಆ ವೇದಗಳಲ್ಲಿ ಮನುಷ್ಯನ ಉದ್ಧಾರಕ್ಕೆ ಹಲವಾರು ಚಿಂತನೆಗಳು ಬರುತ್ತವೆ. ಅದರಲ್ಲಿ ಪ್ರಮುಖವಾದ ಒಂದು ಚಿಂತನೆ ವಿವೇಕಾನಂದರು ಎತ್ತಿ ತೋರಿಸಿ ನಮ್ಮ ಮುಂದೆ ಇಡ್ತಾರೆ. ಏನು ಗೊತ್ತಾ? ಈ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲಾ ಪಾಪಗಳಲ್ಲೂ ಮಹಾಪಾಪ ಯಾವುದು ಅಂದ್ರೆ ನಾನು ಕೈಲಾಗದವನು ಅಂತ ಭಾವಿಸುವುದು.
ಎಷ್ಟರ ಮಟ್ಟಿಗೆ ನಮ್ಮ ವಿಶ್ವವಿದ್ಯಾಲಯ
ಕುಲಸಚಿವ ಎಸ್ಎನ್ ರುದ್ರೇಶ್, ವಿಶ್ವವಿದ್ಯಾಲಯದಲ್ಲಿ 3,500ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿದ್ದು, ಅವರ ವಿದ್ಯಾಭ್ಯಾಸಕ್ಕೆ ಎಲ್ಲ ಅನುಕೂಲ ಮಾಡಿಕೊಡಲಾಗಿದೆ ಎಂದರು.
ದುಡ್ಡು ಹಣವನ್ನು ಹೊಂದಿರೋದು ಏಕೈಕ ವಿಶ್ವವಿದ್ಯಾಲಯ ಶ್ರೀ ಕೃಷ್ಣದೇವರ ವಿಶ್ವವಿದ್ಯಾಲಯ. ಅಷ್ಟರ ಮಟ್ಟಿಗೆ ಇವತ್ತು ನಾವು ನಮ್ಮನ್ನು ನಾವು ಬೆಳವಣಿಗೆಯನ್ನು ಕಂಡುಕೊಂಡಿದ್ದೀವಿ. ಪ್ರೌಢಾವಸ್ಥೆಯಲ್ಲಿ ಬಹಳ ಚೆನ್ನಾಗಿ ಸದೃಢವಾಗಿ ನಾವು ಬೆಳೀತಾ ಇದ್ದೀವಿ.
ವಿದ್ಯಾನಿಲಯದ 14
ಪ್ರೊಫೆಸರ್ ತುಳಸಿಮಾಲಾ, ಉನ್ನತ ಶಿಕ್ಷಣ ಕ್ಷೇತ್ರದಲ್ಲಿ ಸಾಕಷ್ಟು ಬದಲಾವಣೆ ಆಗಿದ್ದು, ವಿಶ್ವವಿದ್ಯಾಲಯ ತನ್ನ ಅಸ್ಮಿತೆ ಕಾಯ್ದುಕೊಳ್ಳಲು ರೂಪುರೇಷೆ ಹಾಕಿಕೊಳ್ಳಬೇಕಿದೆ. ಮುಂಬರುವ ದಿನಗಳ ಪ್ರಗತಿ ಹಾಗೂ ಸಾಧನೆಯ ಮುನ್ನೋಟದ ಅವಲೋಕನದ ಅಗತ್ಯವಿದೆ ಎಂದರು.
ಮಾಡಬೇಕಾಗ್ತದೆ. ಉನ್ನತ ಶಿಕ್ಷಣ ಕ್ಷೇತ್ರದಲ್ಲಿ ನಾವೇನು ಹೈಯರ್ ಎಜುಕೇಷನ್ ಇಕೋಸಿಸ್ಟಮ್ ಅಂತ ಹೇಳ್ತೀವಿ, ಇಲ್ಲಿ ಸಾಕಷ್ಟು ಬದಲಾವಣೆಗಳಾಗಿದೆ. ಕೇವಲ ಬದಲಾವಣೆಗಳಲ್ಲ, ಪಲ್ಲಟ ಪರಿವರ್ತನೆಗಳೇ ಆಗಿದೆ.
ನಮ್ಮ ಗುರು ತೋರಿದ
ಡಾಕ್ಟರ್ ಬಿಕೆ ರವಿ, ಶ್ರದ್ಧೆ ಹಾಗೂ ಕಠಿಣ ಪರಿಶ್ರಮದಿಂದ ಗುರುಗಳು ಹಾಗೂ ಪೋಷಕರು ತೋರಿದ ಮಾರ್ಗದಲ್ಲಿ ಸಾಗಿ ಯಶಸ್ಸು ತಮ್ಮದಾಗಿಸಿಕೊಳ್ಳುವುದನ್ನು ತಿಳಿಸಿಕೊಟ್ಟರು.
ವಿದ್ಯಾರ್ಥಿ ಮಿತ್ರರೇ, ಯಾವತ್ತೂ ಅದನ್ನ ಜೀವನದಲ್ಲಿ ಇದನ್ನ ಯಾವತ್ತೂ ಕೂಡ ನೀವು ಗಮನದಲ್ಲಿ ಇಟ್ಕೋಬೇಕು. ಆ ಸಂದರ್ಭದಲ್ಲಿ ಅವಕಾಶ ಇರುತ್ತೆ, ನನ್ನ ಟ್ಯಾಲೆಂಟ್ ಇರುತ್ತೆ, ವಿಷಯ ಗೊತ್ತಿರುತ್ತೆ, ಹೇಳಿದ್ರೆ ಎಲ್ಲಿ ತಪ್ಪಾಗ್ಬಿಡುತ್ತೋ, ಇಂಗ್ಲಿಷ್ ಮಾತಾಡಿದ್ರೆ ಎಲ್ಲಿ ನಾನು ತಪ್ಪು ಮಾತಾಡ್ಬಿಡ್ತೀನೋ, ಆ ಕೀಳಿರಿಮೆಯ ಆ ಮನೋಭಾವವನ್ನು ನಾವು ಎಲ್ಲೋ ಒಂದು ಹತ್ರ ತೆಗೆದು ಬಿಸಾಕ್ಬೇಕಾಗ್ತದೆ.